ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Santhosh Shetty Polali. ಇದೇ ಬರುವ ಜೂನ್ ತಿಂಗಳ 9ನೇ ತಾರೀಕು ಭಾನುವಾರದಂದು ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ Sheikh Rashid auditorium Indian school oudmehtha ಸಭಾಂಗಣದಲ್ಲಿ ಆಗ್ತಿರುವ ವಿದ್ಯುತ್ ದೀಪ ಅಲಂಕೃತವಾದ ಭವ್ಯವಾದ ರಂಗುರಂಗಿನ ರಂಗಸ್ಥಳ ಜಗಮಗಿಸುವ ವೇಷಭೂಷಣದೊಂದಿಗೆ ಯಕ್ಷಗಾನ ಅಭ್ಯಾಸ ಕೇಂದ್ರ ಯುಎಇ ಅರ್ಪಿಸ್ತಾ ಇದೆ ದುಬೈಯಕ್ಷೋತ್ಸವ 2024. ಬಂಧುಗಳೇ, ಪಟ್ಲಗುತ್ತು ಯಕ್ಷಧ್ರುವ ಸತೀಶ್ ಶೆಟ್ಟಿ ಗಾಣೇಶ್ ಸಾರಥ್ಯದಲ್ಲಿ ಯಕ್ಷಗುರು ಯಕ್ಷ ಮಯೂರ ದಾರ ಬೇಂದ್ರೆ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ಶೇಖರ್ ಡಿ ಶೆಟ್ಟಿಗಾರ್ ಕಿನ್ನಿಗೋಳಿ ದಕ್ಷ ನಿರ್ದೇಶನದಲ್ಲಿ ತರಗತಿಯ ಪ್ರಬುದ್ಧ ಹಿರಿಯ ಕಿರಿಯ ಯಕ್ಷ ಕಲಾವಿದರ ಕೂಡುವಿಕೆಯ ಕನ್ನಡ ಪೌರಾಣಿಕ ಯಕ್ಷಗಾನ DASARATHI DARSHANA. ಈ ಒಂದು ಪುಣ್ಯ ಪ್ರಸಂಗದಲ್ಲಿ ನಮ್ಮೂರಿನ ಹೆಮ್ಮೆಯ ಖ್ಯಾತ ಮಹಿಳಾ ಭಾಗವತರು ಶ್ರೀಯುತ ಭವ್ಯಶ್ರೀ ಕುಲ್ಕುಂದ ಅವರ ಸುಮಧುರ ಕಂಠದ ಇಂಪಾದ ಸ್ವರದ ಭಾಗವತಿಕೆಯನ್ನು ನೋಡಲು ಮರೆಯದಿರಿ. ಹಾಗೆ ಕೃಷ್ಣ ಪ್ರಸಾದ್ ಸುರತ್ಕಲ್ ಇರಬಹುದು, ಸವಿನಯ ನೆಲ್ಲಿತೀರ್ಥ, ಮಯೂರ ನಾಯ್ಕ ಅವರ ಚೆಂಡೆ ಮದ್ದಲೆಯ ಝೇಂಕಾರ. ನೀವು ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ. ವಿಶೇಷ ಸೆಟ್ಟಿಂಗ್ನೊಂದಿಗೆ ಯಕ್ಷಗಾನ ಅಭ್ಯಾಸ ಕೇಂದ್ರ ಸಾದರಪಡಿಸ್ತಾ ಇದೆ DASARATHI DARSHANA Kannada ಪೌರಾಣಿಕ ಯಕ್ಷಗಾನ. ಬನ್ನಿರಿ, ನೋಡಿರಿ, ಆನಂದಿಸಿರಿ. ಯಕ್ಷಗಾನ ಗೆಲ್ಗೆ, ಯಕ್ಷಗಾನ ಬಾಲ್ಗೆ. ಹೆಚ್ಚಿನ ಮಾಹಿತಿ ಹಾಗೂ ಟಿಕೆಟ್ಗಾಗಿ ದಯವಿಟ್ಟು ಸಂಪರ್ಕಿಸಿ 0502961617, 0542630316. ತಪ್ಪದೆ ಬನ್ನಿ, ನಮ್ಮ ಹೆಮ್ಮೆಯ ಗಂಡು ಕಲೆ ಯಕ್ಷಗಾನವನ್ನು ದುಬೈಯಲ್ಲಿ ರಾರಾಜಿಸೋಣ. ಯಶಸ್ವಿ ಕಾರ್ಯಕ್ರಮವನ್ನು ದುಬೈಯಕ್ಷೋತ್ಸವ ಯಶಸ್ವಿಗೊಳಿಸೋಣ. ಧನ್ಯವಾದ. ಯಕ್ಷಗಾನ ಗೆಲ್ಗೆ, ಯಕ್ಷಗಾನ ಬಾಲ್ಗೆ, ಯಕ್ಷಗಾನ ವಿಶ್ವಗಾನ. ಧನ್ಯವಾದ.